ಕೊಡಿಸಿದ್ದು ಪರರಿಗೆ, ಕೊಡದಿದ್ದು ತಾ ಕೆಡಿಸಿತನ ಬೇಡ, ಮುಂದೆ ನಿನಗೂ ಕೊಡಿಸೋರುಂಟು ಸರ್ವಜ್ಞ. ಮದ್ಯಪಾನ ಎಂಬ ಮಹಾರಾಕ್ಷಸರನ್ನು ಯಾವ ಬೋಳಿ ಮಗ ಕಂಡು ಹಿಡ್ದಾನ್ರಿ ಅಂತೇನ. ಹರ್ಯಾಗಿಂದ ಚಂದಿತಕ ದುಡೋದು, ಕಮ್ಮು ಒಂದು 90 ಕೊಡೋದು, ಕಮ್ಮು ಊಟ ಮಾಡಿ ಗಪ್ ಮಲ್ಕೋಬೇಕಂದ್ರೆ ಆತ್ರ ನಾವು ನಡ್ಡಿ 90 ಮೇಲೆ 90, 90 ಮೇಲೆ 90, 90 ಮೇಲೆ 90. ಅಂಥದ್ರೊಳಗೆ ನಮ್ಮ ಕುಡುಕ ಸಂಘದ ಮೆಂಬರ್ ಬಂದಂದ್ರೆ, ಮಂಜು ಒಂದು 90 ತೊಗೊಂಬ, ಒಂದು ಕ್ವಾರ್ಟರ್ ತೊಗೊಂಬ, ಅವನ್ ಅವನ್ ಕುಡಿಸಿ, ಅವನ್ ನಾವು ಕುಡ್ದು, ನಮ್ಮದು ಅವನ್ ಕುಡಿಸಿ, ಹಿಂಗೆ ಮಾಡಿ ಒಟ್ಟು ಎದ್ದು ಹೋಗುತ್ತೊಳಗಂದ್ರೆ ಹಾಯ್ದು ಅನ್ನೋದು ಒಟ್ಟು ಕಾಣುವತ್. ಕುಡಿಬೇಡ್ರಿ, ಹಿಂಗಾದ್ರೆ ಹೆಂಗಾಗೋದ್ರಿ ಬುದ್ಧಿಗೇಡಿಗೆ ಅವ್ವ. ನಾ ಕುಡಕಂತ ನಾ ಕುಡಕಂತ.
ಕುಡುಕಂತ ಕರಿತಾರ ನಿನ್ನಲ್ಲ, ಕುಡುಕುಡುಗ ಮಾಡಿ ನಿನ್ನಲ್ಲ, ನನ್ನ ಹೊಟ್ಟೆ ನಿನ್ನ ಹೊಟ್ಟೆ ಹೆಣ್ಣ ಹೆಣ್ಣ. ನೀ ಕುಡಿಬ್ಯಾಡ, ನೀ ಕುಡಿಬ್ಯಾಡ, ನೀ ಕುಡಿಬ್ಯಾಡ, ನೀ ಕುಡಿಬ್ಯಾಡ.
ಮುಟ್ಟಿ ಹೇಳಿದ್ದೀನಿ ಅವನ ಭಂಡಾರ. ಮುಟ್ಟಿ ಹೇಳಿದ್ದೀನಿ ಅವನ ಭಂಡಾರ. ನಿತ್ಯ ಹೇಳ್ತೀನಿ ಬಂಗಾರ, ನೀನೇ ನನ್ನ ಉಸಿರ. ನಿತ್ಯ ಹೇಳ್ತೀನಿ ಬಂಗಾರ, ನೀನೇ ನನ್ನ ಉಸಿರ.
ತಂದು ತಂದು ಹವದಗ ಕೆಟ್ಟು ತಂದು ಜಲುತರ ಮಾಡದ ಫ್ಯಾಷನ್ನ. ತಂದು ತಂದು ಹವದಗ ಕೆಟ್ಟು ತಂದು ಜಲುತರ ಮಾಡದ ಫ್ಯಾಷನ್ನ. ಹಾರೇದ ಹುಡುಗರ ಮನತೆರೆದೆಲ್ಲ ಮಾಡದ ಕನಸನ್ನ. ತಂದು ತಂದು ಹವದಾಗ ಕೆಟ್ಟು ತಂದು ಜಲುತರ ಮಾಡದ ಫ್ಯಾಷನ್ನ. ಹಾರೇದ ಹುಡುಗರ ಮುದುಕರದೆಲ್ಲ ಮಾಡಿದ ಕನಸನ್ನ.
ಸುತ್ತಾರ ಹಣಮಪ್ಪ ಹೊರಗ ನನ್ನೊಡೆಯ ಕೊಡಗತಿ. ಸುತ್ತಾರ ಹಣಮಪ್ಪ ಹೊರಗ ನನ್ನೊಡೆಯ ಕೊಡಗತಿ. ನೀನು ಕಲ್ಲಂಗ ಕೋಸಿಂಗ ಮಾಡಿಕೊಂಡ ಉರುಳಿ ತಿರುಗತಿ.
ಮಲ್ಲಿಗೆ ಹೋಮ ಕೊಡತಾಳ ಕಲ್ಲಿನ ಗಾಳಿಗೆ ಹಚ್ಚಾಳ ಸೈಡ ಸರಗ
ಕರಿ ಕಂಬಳಿ
ಕರಿಕಂಬಳಿ ಬುಡಕಲಿ ಹಾಸ, ಕರಿಕಂಬಳಿ ಬುಡಕಲಿ ಹಾಸ, ಮಾಡೋಲ ಟೈಮ ಪಾಸ. ಏ ಹುಡುಗಿ ನೀತಿ ಬಲಿಪುರುಷ, ಮಾಡೈತಿ ಪ್ರೇಮ ಪಾಸ. ಕಳೆಗಡದ ತರತೇನ ಇಲ್ಲಿ ಬಾರ ಸೌಕಾಸ, ಗಾಡಿ ಹೊಡೆಯ ನಂದೈತಿ ತ್ರಾಸ. ಏ ಮಳ್ಳಿ ಏ ಮಳ್ಳಿ ಸೋರಾತ, ಹರ್ಸ ಹರ್ಸ ಎಳಗರ್ಸ. ಕರಿಕಂಬಳಿ ಬುಡಕಲಿ ಹಾಸ, ಮಾಡೋಲ ಟೈಮ ಪಾಸ.
ಯಾರಿಗೆ ಹೇಳಕತ್ತಿಲ್ಲ ದೋಸ್ತ ಬುದ್ಧಿ ನೀನ? ಯಾರಿಗೆ ಹೇಳಿದೆ ಅಂತ?
ಕುಡಿಬೇಡ್ರಿ, ಕುಡ್ದು ನಿಮ್ಮ ಜೀವನ ಹಾಳು ಮಾಡ್ಕೋಬೇಡ್ರಿ ಅಂತ ಒಂದು ಬುದ್ಧಿ ಮಾತು ಹೇಳಿ ನಾವು.
ಹೌದೌದೌದು. ಅಲ್ಲ, ಕೋತಿ ಮೊಸರನ್ನ ತಿನ್ನಕತ್ತಿತ್ತಂತ, ಅದು ತಾ ತಿನ್ನೋದಲ್ದ ಮೇಕೆಗೆ ಬಾಯಿಗೆ ಒರೆಸಿತ್ತಂತ. ಅಲ್ಲೇ ನೀನು ಅವನು ನೀನ ಕಂಡ ಪೂರ್ತಿ ಕುಡ್ದಿ, ಮತ್ತೆ ಮಂದಿ ಬುದ್ಧಿ ಹೇಳಕತ್ತಿಯಲ್ಲ. ನಿನ್ನಂತ ಗಂಡನ್ ಕಟ್ಕೊಂಡು ಯಾ ಹೇಂತ ಎಲ್ಲಿ ಹುಡುಗ್ಬೇಕ? ನಾನಂತೂ ದೇವ್ರಿಗೆ ಬೇಡ್ಕೋತೀನಿ ನೋಡ, ನಿನ್ನಂತ ಗಂಡ ನನಗೆ ಬೇಡವೇ ಬೇಡ.
ಅಂತ ನಾವು ಕುಡುಕ್ರೆ ಹೋಗೋತ್ ಹೋಗ್ಬೇಕನ್ನ ಈ ಕಡೆ.
ಹೌದು ಮತ್ತ.
ಅಲ್ಲ ಹುಡುಗಿ, ಎಲ್ಲಾರು ನೌಕರಿದವ್ರು ಬೇಕು, ಬಿಸ್ನೆಸ್ ಅವ್ರು ಲಕ್ಷ ಲಕ್ಷ ಗಂಟು ಬಿಸ್ನೆಸ್ ಅವ್ರು ಬೇಕು.
ಹಾ, ಬೇಕು. ಹೌದು.
ನಮ್ಮಂಥವ್ರು ರೈತರ ಮಕ್ಕಳನ್ನ ಯಾರು ಮದುವೆ ಮಾಡ್ಕೋರ ಹುಡುಗಿ? ಈಗ ಒಬ್ಬಾಕಿ ಬರ್ತಾಳು, ಆಕೆ ದೇವ್ರಿಗೆ ಹೋಗ್ತಾಳ ಬರೋಬ್ಬಗ, ನಾನು ಚಲೋ ಅಂತ ಗಂಡನ ಕೊಡು, ತಗೋ ಈ 100 ರೂಪಾಯಿ ಅಂತ ದೇನಿಗೆ ಕೊಡ್ತಾಳ.
ಏನಂತಾಳ? ಹೌದು ಮತ್ತ.
ಆದಂಗ ಮತ್ತೊಬ್ಬಿಗೆ ಬರ್ತಾಳು, ನಾನು ಕುಡಕಂದ ನನ್ನ ಗಂಡನ ಕುಡಿಯೋದು ಬಿಡಿಸು, ತಗೋ 501 ರೂಪಾಯಿ ಅಂತ ಹುಂಡ್ಯಾಗ.
ಹಾ,
ಮತ್ತು ಬಾರ್ ಓನರ್ನ ಹ್ಯಾಂಟ್ ಬರ್ತಾಳ, ಆಯ್ಕೆ ಅಂತಾಳು, ನನ್ನ ಗಂಡದ ವ್ಯಾಪಾರ ಚಲೋ ಆಗ್ಲಿ, ತಗೋ ಇದು 1000 ರೂಪಾಯಿ ಅಂತಾಳ.
ಆಕೇನಂತಾಳ?
ಹಿಂಗೆ ಮಾಡ್ರ ಆ ದೇವ್ರಿಗೆ ಕನ್ಫ್ಯೂಸ್ ಆಗಿಬಿಟ್ಟೈತಿ, ಯಾರು ಚಲೋ ಮಾಡ್ಬೇಕು ಯಾರು ಕೆಟ್ಟ ಮಾಡ್ಬೇಕು ಅನ್ನೋ ದೇವ್ರಿಗೆ ಕನ್ಫ್ಯೂಸ್ ಆಗಿ ಹೋಗೈತಿ.
ಅವಳು ಪಾಪ. ಹೌದು, ಇದ್ರು ಇರ್ಬೋದು, ಆದ್ರೂ ಕುಡ್ಕರ್ ಮಾತ್ರ ಯಾವ್ದೋ ಜನ್ಮದಾಗ ಕೆಟ್ಟದ್ ಮಾತ್ರ ಮಾಡಂಗಿಲ್ಲ, ದೇವ್ರು ಒಳ್ಳೇದನ್ನ ಮಾಡ್ತಾನ.
ಮತ್ತ ಹುಡುಗಿ ಇದನ್ನ ತಲೆ ಇಟ್ಕೋ,
ಏನದು
ಈ ರೈತನ ಮಕ್ಕಳ ಜೋಪಾನ ಮಾಡ್ತೇವ ಅಂದ್ರೆ ಮಾಡ್ತೇವ ಇದನ್ನ ತಲೆ.
ಮಾಡ್ತಿಯಲ್ಲ?
ಹಾ,
ಈ ನಮೂನಿಯಾಗಿ ಕುಡ್ದು ಕುಡ್ದು ಎಲ್ಲಿ ಮಾಡ್ತೀಯ? ಅದ್ರಾಗ ಕುಡಿಯಂಗಿಲ್ಲ.
ಏ ಕುಡಿಯಂಗಿಲ್ಲ, ನಾ ಕುಡಿಯೋದಿಲ್ಲ,
ಏ ಕುಡಿಯಂಗಿಲ್ಲ ಅಂದ್ರೆ ಆತ್ಲ ಮತ್ತ.
ಖರೆ ಚಂಚಕ್ ಒಂದಿಟ್ಟು ಬೇಕ.
ಯಾರು ಒಂದಿರ್ತದೆ.
ಈಟ ಬೇಕಾ?
ಹಾ, ಒಂದ್ ಯಾರು ಅದು.
ಭಾಳ ಕೊಡಂಗಿಲ್ಲ, ಇಷ್ಟಕ್ಕ ಪರ್ಮಿಷನ್ ಅಲ್ಲ.
ಎಸ್ ಎಸ್ ಎಸ್.
ಮತ್
ಅಲ್ಲೋ ಚಲೋ ಮಾಡೋದ ಬಿಡೋದ ಏನ್ ಅನ್ನತ್ತಿಲ್ಲ, ಏನ್ ಹಕ್ಕಿಕತ್ತಿದ ಮಂಜ ನಿನಗ ಇದ.
ಹಾ,
ಏನ್ ಚಲೋ ಮಾಡೋದ ಬಿಡೋದ ಏನ್ ಹೇಳತ್ತಿದ್ಲ ಆಕಿಗೆ ನಿನಗ ಅದ.
ಯಾರೇನಪ್ಪ ಏನ್ ಚಲೋ ಮಾಡೋದು ಬಿಡೋದ? ನಾನ್ಕ ಕುಡ್ದು ಹಾಳಾಗತ್ತೇನ? ಕುಡ್ದ ನಿಮ್ ಜೀವನ ಹಾಳು ಮಾಡ್ಕೋಬೇಡ್ರಿ ಅಂತ ಒಂದ್ ನಾಲ್ಕು ಮಂದಿ ಹೇಳಾತೇನೆ ಅಷ್ಟೇ.
ಶಾರು,
ಹೇಳ ಜಾನು.
ಈ ಕುಡುಕನ ಕೂಡ ನೀ ಇಲ್ಯಾಕ ರೋಡ್ ಮೇಲೆ ನಿಂತಿ? ನೀನು ಎಲ್ಲೆಲ್ಲಿ ಹುಡುಕಾಡೋದ್ನ?
ಹೌದಾ? ಅಲ್ಲಿ
ಹ್ಞೂ, ಮತ್ತ ಅಲ್ಲಿ ಗೌಡ್ರು ಮಹೇಶನ ಅಂಗಡಿ ತಾಕ್ ಬೈನಿ, ಅಲ್ಲಿ ಇಲ್ಲ.
ಬಂದೆ, ಅಲ್ಲಿ ಇಲ್ಲ
ಮತ್ತ ಇಲ್ಲಿ ನಮ್ಮ ಮಹೇಶನ ಹೊಸ ಅಂಗಡಿ ಹಾಕಿದಲ್ಲ, ಅಲ್ಲಿಯೂ ಬೈನಿ, ಅಲ್ಲಿಯೂ ಇಲ್ಲ ನೀ. ಮತ್ತ ಹಿಂಗಾಶ್ ಬರ್ಮಾಪನ ಗುಡಿ ತಾಕಿಂದ ಹಿಂಗಾಶ್ ಇಲ್ಲಿ ಬೈನ.
ಬಂದ್ಯಾ?
ಮತ್ತ ಇಲ್ಲಿ ನಾಟಕ ಸ್ಟೇಜ್ ಮೇಲೆ ಈ ಕುಡುಕ್ ನನ್ನ ಮಗನ ಕೂಡ ನಿಂದ ಕ್ಯಾ ಕಾಮ್ ಹೈ ಬೋಲೋ.
ಹಾ ಹಾ, ಅಲ್ಲಮ್ಮ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಸುತ್ತಿ ನಾನು ಹುಡ್ಕಾಕತ್ತಿ ಅಂದ್ರ ಯಾಕೆ ನಾನು ಹುಡ್ಕಾಕತ್ತಿ ಅಂತ?
ನಿನ್ನ ಮ್ಯಾಲ ಮೊದಲಕ್ಕ ಹೇಳಿಲ್ಲ ಮೂರು ಪದ ನೆನಪಿಲ್ಲ?
ಏನದು? ಇಲ್ಲ, ಏನಿಲ್ಲ.
I love you ಅಂತ ಹೇಳಿ.
ಓ, ನೀವು ಇದ್ದಾಗ I love you ಅನ್ಬೇಡ, ಇಲ್ಲಿ ಸಟ್ ಬ್ಯಾಂಡ್ ಬಂದು ಬೀಳ್ಕೊತದ ಇಲ್ಲಿ.
ಮತ್ ಎಲ್ಲ ಅವನ್ ಇದ್ರ ಕೇಳಂಗಿಲ್ಲ ತಗೋ.
ಹಿಂಗಾಗಿತ್ತಲ್ಲ.
ಏ ಸಜ್ಜ, ಏನ್ ನಡೆಸಿದೆ? ನಾ ಕುಡ್ದೇನಂದ್ರ ನನಗೆ ಏನ ಸುದ್ದಿಯಾಗಿರಂಗಿಲ್ಲ,
ಆಕಿ
ಇನ್ನೊಂದಿಟ್ಟು ತಗೋ ತಗೋ ನೀ, ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಜನ ತಗೋ ನೀ ಸಾಕು.
ನನಗೇನು ಆಗಲ್ಲ ಆಗಂಗಿಲ್ಲ ಅಂತ ತಿಳ್ಕೊಂಡೀನಿ. ಹಾ
ಹಂಗಲ್ಲದ ಬಬಲಾದಿ ಮುತ್ಯ ಒಳಗೆ ಹೇಳುದು ಅಂದ್ರೆ ಏನು ಅದು ಜರ ತಿಳ್ಕೊಲ್ಲ ನೀನು.
ಹಾ,
ಮತ್ತ ಆಟ ಇರ್ತೈತಿ ಅದು.
ಇದ
ಅಲ್ಲ, ನಿಷೇಧಾಗ ಏನೇನು ಮಾತಾಡಕತ್ತಾವ, ಏನೇನಿಲ್ಲೋ, ಎಲ್ಲೆಲ್ಲಿ ಬಡ್ದಾವ, ನೋಡ್ ಸಾಕಾಗಿತ್ತು ನೋಡಿ ಇವಕ್ಕೆಲ್ಲ.
ಸರ್ ಒಂದ್ ಜರ ನಿಲ್, ಒಂದ ನಿಮಿಷ.
ಜರ ಒಂದ ನಿಮಿಷ.
ಇದ ನನ್ನ ಪೀಸ್, ಇದನ್ನ ಬಾಂಡ್ ಮಾಡ್ಕೊಂಡು ಸಹಿ ಮಾಡ್ಕೊಂಡೆ ನಾನು. ಇದು ಎಲ್ಲಿದ್ರು ನನಗ ತಕ್ಕೋದ, ನಿನಗೆ ಒಟ್ಟ ದಕ್ಕ ಇಲ್ಲ. ಇದೊಂದು ತಲೆ ತೆಗೆದು ಬಿಡ್ನಿ.
ಹಾ, ಸಿಕ್ಕ ಬಡ್ಕೊಂಡ ನಾವು ಸಿಕ್ಕ.
ಮಂಜ ನಾ ಹಂಗಲ್ಲ, ಅವ ಸಿಕ್ಕ ಬಡ್ಕೊಂಡ್ರ ನಾ ಅವನಕ ಎಕ್ಸ್ಪರ್ಟ್ ಇದ್ದೇನೆ.
ಹೌದಲ್ಲ?
ನಾ ಬ್ಯಾರೆ ಸಿಕ್ಕ ಬಡ್ಕೊಂಡೇನೆ, ಬ್ಯಾರೆ ಸಿಕ್ಕ.
ನೀನು
ಹ್ಞೂ,
ನೀನು ಬಡ್ಕೊಂಡ್ಯಾ? ಎದ್ರ ಮೇಲಾರು ಬಡ್ಕೊಂಡಿರಿ ಇಬ್ರು ಸೇರಿ ಅಂತ ಗೊತ್ತಾಗಲ್ದು.
ಅವ ಬಿಳಿ ಹಾಳಿ ಮೇಲೆ ಬಡ್ಕೊಂಡಿರ್ಬೇಕ, ನಂದ ಜರ ದಿಪ್ಪ ಹಾಳಿ ಮೇಲೆ ಬಡ್ಕೊಂಡೆ ನಾ.
ಹಂಗಾದ್ರೆ ಕೆಲ್ಸ ಆಗೋದಿಲ್ಲ. ಲೇ, ನಿಮ್ ಕೂಡ ನಿಂದ್ರೋದು ಬ್ಯಾಡ ಮರ ಇರ್ತಾನೆ. ನಮ್ಮಪ್ಪ ಬಂದಂದ್ರ ನಾನು ಇಲ್ಲೇ ತಗೊಂಡು ಇಡ್ತಾನ ಛತ್ರಿಗಿಲ್ಲಿ. ಇಲ್ಲೇ ದಾರಿ ಬಿಡಲ್ಲ, ನಾನು ಹೋಗ್ತೀನಿ ಅಂತಾನ.
ಏಯ್ ಯಾಕೆ ಸರು
ನಿಲ್ಲ ಶಾರು,
ಅಲ್ಲ, ನೀನು ಹೋಗ್ಲಿ ಬಿಡ, ಬ್ಲೌಸ್ ಹೊಲಿತೀನಿ ಅಂದಿದ್ದಲ್ಲ, ಏನಾಗ್ತೀನಿ ಬ್ಲೌಸ್?
ಇಲ್ಲ ಶಾರು, ಅದ ನೆನಪೊಂದು ಹಾರಿತ್ತು.
ಹಾ, ಏನದು?
ಮತ್ತದ ಜಂಪರ್ದ ಸುದ್ದಿ
ಅದ ನಾನು ನೆನಪು ಮಾಡ್ತೀನಿ, ನೀ ನೆನಪು ಆರಿದ್ರ ಚಿಂತಿಲ್ಲ.
ನೀ ಎಲ್ಲಿ ನೆನಪು ಹಾರಿದೆ ಅಂಬಲ್ಲ ಅಂತ ನಾ ಏನು ಹೇಳು.
ಇಲ್ಲಪ್ಪಿ, ಈಗ ನೀ ಹೊಲಿದೇವು ಇಲ್ಲೋ ಜಂಪರ್?
ಅದು ಒಂದು ದೊಡ್ಡ ಮಿಸ್ಟೇಕ್ ಆತ್ ನೋಡು. ಮತ್ ಮತ್ ಮತ್ತ ಆತ ಅದು ಮಿಸ್ಟೇಕ್.
ಮತ್ ಮಿಸ್ಟೇಕ್ ಆತ? ಏನದು ಮಿಸ್ಟೇಕ್? ಹ್ಮ್.
ಅಂದ್ರ ಏನಾಗೈತೆ ಗೊತ್ತೈತನ?
ಏನಾಗೈತಿ?
ಈಗ ನಮ್ಮ ಉಗಾದಿ ಜಾತ್ರೆಲೆ, ಉಗಾದಿ ಜಾತ್ರೆ ಟೈಮ್ದಾಗ ಆಕಿ ಮೂಲಿ ಮನಿ ಕಲ್ಲಮ್ಮ,
ಆ ಜಾತ್ರೆನ. ಹಾ, ಅದಾಳ ಬಿಡಾಕಿ.
ಅದು ಅಲ್ಲಿ ಏನಾಗೈತಿ, ಆಕಿ ಒಂದು ಜಂಪರ್ ಹೊಲ್ಯಾಕ ಕೊಟ್ಟಳು.
ಏ ಕೊಟ್ಟಿಳ?
ಹಾ, ಏ ಹೊಲದಿನ ಜಂಪರ್ ಅಂದ್ರ ಅವು ಆಯಿಗಳು ಕುಬಸ್ ಕುಬಸ್ ಅಂತಾರ ಅದು.
ಹೊಲ್ದಿಲ್ಲ? ಹ್ಮ್. ಹಾ ಹಾ ಹಾ
ಅಂದ್ರ ನಾನು ಹೊಸ ಭಾಷೆದಾಗ ಜಂಪರ್ ಅಂತ ಹೇಳಿ ಹೇಳ. ಆಕಿ ಹೊಲ್ಯಾಕ ಕೊಟ್ಟಿಳು ಅಂತ ಆಕಿದು ಏನು ಮಾಡಿ ಹೋಯ್ತಾನ, ಜಾತ್ರೆ ನಾಳೆ ನಾಡ್ದಲ್ಲ, ಪಟ್ನ ಆಕಿ ಬಂದ ಬಿಟ್ಟಳು.
ಹಾ. ಏನ್ ಮಾಡಿದಿ?
ಸಂಜು ಮಾಮ ಮತ್ತು ಜಂಪರ್ ಹೊಲ್ದೇನ ಕೇಳಿ. ಏ ಮಾಮ ಅನ್ನಕ್ ಹೋಗ್ಬೇಡ, ಯಾನ್ರೆ ಮಗ ಗಿಗ ಅನ್ನು ಅಂತ ನಾ ಹೇಳಿ.
ನೀನು? ಹಾ ಹಾ.
ಅಟ್ರಾಗ ಏನಾತು, ನಿಂದ ಆಕೆದ ಕುಬ್ಸ ನಾ ಹೊಲ್ದಿರ್ಕಿಲ್ಲ.
ಹೊಲ್ದಿಲ್ಲ.
ಹಾ, ಹೊಲ್ದಿರ್ಕಿಲ್ಲ.
ನಾನ್ ರೆಡಿ ಮಾಡಿ ಇಟ್ಟಿದ್ದೇನು?
ಆಯ್ತು, ಏನ್ ಮಾಡಿ ಹೋಯ್ತಾನ, ಸೀರೆ ಅಟ್ಟ ಉಟ್ಕೊಂಡ್ ಜಂಪ್ ಯಾವ್ದು ಕುಬ್ಸ ಹಾಕೊಂಡ ಹಂಗ ಗಳ್ಳ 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 ಅಳ್ಗಾಡ್ಸ್ಕೊತ ಬಂದ್ಬಿಟ್ಟಳು.
ಹಾ, ಏನ್ ಮಾಡಿದ್ಲ?
ಆ ಟೈಮ್ದಾಗ ನಾ ಏನ್ ಮಾಡಿನಿ, ನಾ ಏನ್ ಮಾಡ್ಲಿಲ್ಲ.
ಹಾ. ನೀ ಏನ್ ಮಾಡಿದಿ? ಹಾ.
ಪಟ್ನ ಇಲ್ಲಿ ಮ್ಯಾಲ ಕಪಾಡ್ದಾಗ ಇತ್ತಲ್ಲ ನಿಂದ ಜಂಪರ,
ಹ್ಮ್ ಹ್ಮ್. ಓ, ನನ್ ಜಂಪರ್ ಆಕಿ.
ಅದನ್ನ ತೆಗದ ಕೇಶಿಂದ ವಾಟೆ ಬಿಟ್ಟು ನೋಡು.
ಏ ಏ ನೀನ್ ಏನ ಎತ್ಲಿ ಅಲ್ಲ, ಹೋಗಿ ಹೋಗಿ ನನ್ನ ಬ್ಲೌಸ್ ಆಕಿ ಕೊಟ್ಟೆ ಹೋದ. ನೀನ್ ಏನಾರ ಅದಿ ನೀನು ಬರ್ಗೆಟ ಅಲ್.
ಅದಕ್ಕೆ ಏನ್ ಮಾಡಿ ಗೊತ್ತೈತೇನ, ಈ ಸುದ್ದಿ ಮತ್ತೆ ನಿನಗೆ ಹೇಳಬೇಕಲ್ಲ.
ಏನ್ ಮಾಡಿದಿ?
ಮತ್ತೆ ನೀನ್ ನಾಳೆ ಲಾಸ್ಟ್ ಜಾತ್ರೆ, ಮತ್ತೆ ಗಸುಕನ ಬಂದ ಅಂಗಡಿಯಾಗ ಕೂತು ಬಿಡೈಕಿ.
ಹೌದು, ಮತ್ತ ನನಗ್ ಬೇಕಾಗಿತ್ತಲ್ಲ.
ಅಲ್ಲೋ ಸಂಜೆ, ಆ ಮುದುಕಿದಾದ್ರ ಗಸಗನ ತೆಗೆದು ಕೊಟ್ಟಿ ಬಿಟ್ಟಿ ಬರೋಬ್ರಾತು. ಯಾರು ಅಂತ ಹುಡುಗಿ ಬಂದಿತ್ತಂದ್ರ ನೀ ಏನ್ ಬಿಡ್ತಿದ್ದೆ ನೋ ಮಗನ? ಈಗ ನನ್ನ ಮುಂದಿಟ್ಟು ಮಾತಾಡಕದಿ, ನೀ ಏನ್ ಬಿಡ್ತಿದ್ದೇನ?
ಶಾರುನ್ ಅಂತ ಹುಡುಗಿ ಯಾಕ ಶಾರುನ ಬಂದಿಳ ತಿಳ್ಕೊ, ಭಾರತ್ ಬೆಂಚಿದಾಗ ಕುಣಸ್ಕೊಂಡ್ ನಾವು ಡಾಲ್ಮಿಯಾ ಫ್ಯಾಕ್ಟ್ರಿ ಗಾರ್ಡನ್ಕ ಹೋಯ್ತೇನೆ ನಾ.
ನಮಗೇನ್ ತಲೆ ಕೆಟ್ಟಿಲ್ಲ ಹಂಗೆ ಒಳಗಾಡ್ಸ್ಕೊಂಡ್ ಬರಾಕ್.
ಏನಿಲ್ಲ,
ಏಯ್, ಈಗ ಹೇಳ್ತೀನಿ ನೋಡ, ಎಲ್ಲಾರು ಎದೋತದ ಮಾತಾಡಕತ್ತಿ ಅಂದ್ರ ನಾ ಏನ್ ಮಾಡ್ತೀನಿ ನನಗ ಗೊತ್ತಿಲ್ಲ. ಈಗ ನೀನು ನೀನು ನೀನು
ಏನ್ ಮಾಡ್ತಿ ಮಾಡೇ ಬಿಡ್ಲ, ಅದು ಮ್ಯಾಗೆ ಬಿಡ್ಲಿ,
ಅಲ್ಲ, ಮಿಕೆ ನೀತಿ ಕಾಣಿಸ್ತತಿ ಒಟ್.
ಎಲ್ಲದಕ್ಕೂ ಸಹ್ಯ.
ಹೌದಲ್ಲ?
ಚೈನಾ ತಂದಿನಿ ಬಾರ,
ಯಾವಾಗ
ಚೈನಾ ತಂದಿನಿ ಬಾರ.
ವಾಚಬೇಡ ನಾರಿ ನಿನ್ನ ಮಾವ ಬಂದಾನ, Bambalwad ಮಾವ ಬಂದಾನ. ಏನಿನ ಬಿಡತಿ ಬೇಡ ಹುಡುಗಿ ಪಡಸಕ ಬಂದಾನ.
ಎಲ್ಲ ಕೊಡ್.
ನಾರಿ ನಿನ್ನ ಮಾವ ಬಂದೇನ, ಏನೇನು ಬೇಡ ಬೇಡ ಹುಡುಗಿ ಬರ್ಸಕ್ ಬಂದೇನ, ಏನೇನು ಬೇಡ ಬೇಡ ಹುಡುಗಿ ಬರ್ಸಕ್ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಏನೇನು ಬೇಡ ಬೇಡ ಹುಡುಗಿ ಬರ್ಸಕ್ ಬಂದೇನ, ಏನೇನು ಬೇಡ ಬೇಡ ಹುಡುಗಿ ಬರ್ಸಕ್ ಬಂದೇನ.
ಬಳಿಯ ಬೇಡಿದ ಜೀವ ಮಾವ, ಬಳಿಯ ಬೇಡಿದ ಜೀವ, ಬಳಿಯ ಬೇಡಿದ ಜೀವ ಮಾವ, ಬಳಿಯ ಬೇಡಿದ ಜೀವ.
ಬಳೆಯ ತಂದನೆ ಬಾರ.
ಎಲ್ಲದಾವ ಅವ್ನ ಎಲ್ಲದ
ಕಿಶೋರದ ಬೆಳಿಗ್ಗೆ ಕೊಡ್ತಾವ ಹುಡುಗ ಹೋಗುತ್ತೆ.
ಒಳಗೆ ಒಳಗೆ ಕೊಡ್ಬೇಕಾ?
ನಿನಗ ಬಳೆಯ ತಂದನೆ ಬಾರ,
ಈ ರೋಜ್ ಇದೇನ ಹಿಂಗಾಗೈತಿ?
ಅದ ಅವಾಗನ ತಂದಿನಿ, ನೀವು ಸ್ವಲ್ಪ ಬಾಡಿ ತಳ.
ಹಿಂಗಾಗೈತ? ನೀ ನಿನಗ ಕೊಟ್ಟಾಗತ್ತೀನಿ.
ಅಂದ್ರ ನಿನ್ನ ಮೇಲೆ ಎಷ್ಟು ಪ್ರೀತಿ ಐತೆ ಅನ್ನೋದು ಅದು ಹೂವ ನಿನಗೆ ಹೇಳ್ತೈತಿ, ತಿಳ್ಕೊ ಅಷ್ಟೇ, ಮುಗೀತ್.
ಹಿಂಗ ಹಿಂಗ ಹಲ್ಲು ಕಿಸದ್ ಕಿಸದ
ಹಾ ಹಾ, ಕಿಸ ಕಿಸ ತೋರ್ತೈತಿ ಅದ.
ನಿನ್ನ ಚುಂಚಗೈತರ ಬಳೆಯ ತಂದನೆ ಬಾರ, ನಿನ್ನ ಸೊಟ್ಟಗೈತರ.
ಅಲ್ಲೇ ಇಟ್ಕೊಳ್ಳಿ.
ಏನೇನು ಬೇಡ ಬೇಡ ಹುಡುಗಿ ಬರ್ಸಕ್ ಬಂದೇನ, ಏನೇನು ಬೇಡ ಬೇಡ ಹುಡುಗಿ ಬರ್ಸಕ್ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಏನೇನು ಬೇಡ ಬೇಡ ಹುಡುಗಿ ಬರ್ಸಕ್ ಬಂದೇನ, ಏನೇನು ಬೇಡ ಬೇಡ ಹುಡುಗಿ ಬರ್ಸಕ್ ಬಂದೇನ.
ನಂದ ಬೇಡಿದ ಜೀವ ಮಾವ, ನಂದ ಬೇಡಿದ ಜೀವ, ನಂದ ಬೇಡಿದ ಜೀವ ಮಾವ, ನಂದ ಬೇಡಿದ ಜೀವ.
ಲತ ತಂದನೆ ಬಾರ,
ಏ ತೋರ್ಸ್ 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 ತೋರ್ಸ್.
ನಿನ್ನ ಸುಂಬಳ ಮುಗತರ. ಲತ ತಂದನೆ ಬಾರ,
ಹಾಕ್ತೀಯಾ?
ನಿನ್ನ ದೊಡ್ಡ ಮುಗತರ. ಏನೇನು ಬೇಡ ಬೇಡ ಹುಡುಗಿ ಬರ್ಸಕ್ ಬಂದೇನ, ಏನೇನು ಬೇಡ ಬೇಡ ಹುಡುಗಿ ಬರ್ಸಕ್ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಏನೇನು ಬೇಡ ಬೇಡ ಹುಡುಗಿ ಬರ್ಸಕ್ ಬಂದೇನ, ಏನೇನು ಬೇಡ ಬೇಡ ಹುಡುಗಿ ಬರ್ಸಕ್ ಬಂದೇನ.
ಜುಮಕಿ ತಂದನೆ ಬಾರ.
ಎಲ್ಲ ಸುಳ್ಳ, ಏನು ಇಲ್ಲ, ಒಂದು ಸಾಮಾನ್ಯ ಇಲ್ಲ.
ಗ್ಯಾರಂಟಿ ಕೊಡ್ತೇನೆ ಒಟ್ಟ ಹೋಗುವಾಗ ನನ್ನ ಹುಡುಗ.
ಕೊಡ್ತೀಯಲ್ಲ?
ಜುಮಕಿ ತಂದನೆ ಬಾರ,
ಈಗ
ನಿನ್ನ ಆನೆ ಗಿವಿಯ ತರ. ಜುಮಕಿ ತಂದನೆ ಬಾರ,
ಸಾಂದೈತು ಆನೆ ಇಲ್ಲ.
ನಿನ್ನ ಇನಚೆ ಕಿವಿಯ ತರ. ಏನೇನು ಬೇಡ ಬೇಡ ಹುಡುಗಿ ಕೊಡ್ಸಕ್ ಬಂದೇನ, ಏನೇನು ಬೇಡ ಬೇಡ ಹುಡುಗಿ ಕೊಡ್ಸಕ್ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಏನೇನು ಬೇಡ ಬೇಡ ಹುಡುಗಿ ಕೊಡ್ಸಕ್ ಬಂದೇನ, ಏನೇನು ಬೇಡ ಬೇಡ ಹುಡುಗಿ ಕೊಡ್ಸಕ್ ಬಂದೇನ.
Thank you.
ಚಾಲ ತಂದನೆ ಬಾರ, ನಿನ್ನ ಕೊಂಟಗಾಲ ತರ. ಚೈನ ತಂದನೆ ಬಾರ, ನಿನ್ನ ಸಟ್ಟಗಾಲ ತರ. ಏನೇನು ಬೇಡ ಬೇಡ ಹುಡುಗಿ ಕೊಡ್ಸಕ್ ಬಂದೇನ, ಏನೇನು ಬೇಡ ಬೇಡ ಹುಡುಗಿ ಕೊಡ್ಸಕ್ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಏನೇನು ಬೇಡ ಬೇಡ ಹುಡುಗಿ ಕೊಡ್ಸಕ್ ಬಂದೇನ, ಏನೇನು ಬೇಡ ಬೇಡ ಹುಡುಗಿ ಕೊಡ್ಸಕ್ ಬಂದೇನ. ಲಾ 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 ಲಾ.
ಏ ಶಾರು, ಏ ಶಾರು,
ಏ ಇವನು ಯಾಕೆ ಹೋದ್ರಾಗತ್ತಲ್ಲ ಬೊಂಗ ಹೋದ್ರಿ ನಂಗ
ಅಲ್ಲ ಹಿಂದಿಂದ ಹಿರಿಯರು ಮಾಡಿದ ಸುಳ್ಳು ಅಲ್ಲ ನೋಡಪ್ಪ. ಅಮಾಸಿ ದೂಸ ಅರ್ತಾಡ ಹೊಟ್ಟಿದ ಅಂದ್ರೆ ಹುಟ್ಟಿದ ಹೆಣ್ಣ ಊರು ಆಳ್ತೈತೆ ಅನ್ನೋದೇನು ಮಾತು ಸುಳ್ಳಲ್ಲಿದ. ಅಲ್ಲ ಅಯ್ಯವ್ವ, ಇಲ್ಯಾಕೆ ಇವ್ರ ಜೋಡಿ ಕಬಡ್ಡಿ ಆಡಕತ್ತಿ?
ಹೇಳಯ್ಯಪ್ಪ, ಗೊತ್ತಾಗೈತ್ ನಮ್ಮಪ್ಪ. ಕಬಡ್ಡಿ ಕುಸ್ತಿ ಮುಗಿದು ಈಗೆಲ್ಲ. ಅಲ್ಲಯ್ಯಪ್ಪ, ನಾನು ಹುಡ್ಕಕ್ ನಾನು ಸಣ್ಣ ಹುಡುಗಿನೋ, ನಾನು ದೊಡ್ಡಕ್ಕಾಗೇನೋ.
ನೀ ದಡ್ಡಕ್ಕೆ ಆದ್ರೆ ಹುಡ್ಕ್ಯಾಡಬಾರ್ದೇನೆ ಅವ್ವ, ದಡ್ಡಕ್ಕೆ ಆಗಿದೆ ಅಂದ್ರೆ ಹುಡ್ಕ್ಯಾಡಕತ್ತೇನೆ. ಈ ಊರಾಗ ನಾಡಾಗಿಲ್ಲ ಉಡಾಳ್ ನನ್ನ ಮಕ್ಕಳು ಯಾವ ಹೊಡ್ತೀನಿ
ಹಾ ಹಾ,
ಊರಾಗ ಉಡಾಳ ನನ್ನ ಮಕ್ಕಳದಾರ, ಯಾವರ ಹೊಡ್ಕೊಂಡು ಆದಂದ್ರ ಲೋಬೋ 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 ಹೊಳಿತೇನೆ ಯವ್ವ.
ಏ ಶಾರು,
ಅಲ್ಲ, ಈ ಮಂಗ್ಯ ಮಕ್ಕಳ ಜೋಡಿ ಏನ್ ಕಬಡ್ಡಿ ಆಡಾತಿ?
ಕಬಡ್ಡಿನ ಇಲ್ಲ ಮರ್ಯ, ಹಂಗೇನಿಲ್ಲಪ್ಪ. ಅಲ್ಲ, ನಾ ಒಬ್ಬಕಿನ ಇದ್ದೀನಲ್ಲ, ಒಬ್ಬಕ್ಕೆ ಆದ್ರ ನಿನ್ಗೆ ಹೆದರ್ಕ್ ಬರತ್ತ? ಇಬ್ರು ಕೂಡಿ ನಿನ್ನ ಮನೆ ಮಠ ಬಿಡ್ತೀವಿ ಅಂದ್ರ ಸಂಜು ಮಂಜು.
ಅಲ್ಲ ಯವ್ವ, ಇವ್ರ ಯಾಕೆ ಮುನ್ ಮಠ ಬಿಡ್ತಾರು?
ಹಾ,
ಇವ್ರೇನ ಇವೇನ್ ಮಾಡ್ತಾನ ಯವ್ವ?
ಏನ್ ಕೇಳಲ್ಲ ನೀನು.
ಏ ಶಾರು, ನಿಮ್ಮಪ್ಪ ನಿನ್ ಮ್ಯಾಲ ಭಾಳ ಕಾಳಜಿವ. ಸಣ್ಣಕ್ಕಿದ್ರ ನೀನ್ ಹೊಸಾವ್ರಿ ಮಾಡ್ತಿರ್ಕಿಲ್ಲ, ನೀ ದೊಡ್ಡಕ್ಕೆ ಆಗಿದ್ರ ನಿನ್ ಬ್ಯಾನ್ ಹತ್ತ ನಾವು.
ಹೌದೌದು ಹೌದು.
ಹಾ ಯಾಕ
ಯಾಕೋ ಮಂಜ ಮಗನ, ಸಣ್ಣಕ್ಕಿದ್ರ ನನ್ನ ಮಗಳನ್ನ ಹುಡುಕ್ಯಾಡಬಾರ್ದು
ಮತ್ತೆ ಈಗ ದೊಡ್ಡಕ್ಕೆ ಆದ ಬಳಕ ಇಟ್ಟು ದಿವ್ಸ ಬಂದಿಲ್ಲ, ಇಟ್ಟು ದಿವ್ಸ ತಕ ಎಲ್ಲಿದ್ದೀನಿ ನೀ ದೊಡ್ಡಕ್ಕೆ ಆಗೋತಕ?
ಮಗನ. ನನ್ನ ಮಗಳು ಹಿಂಬಾಲದಾನ.
ಹಾ
ಈಗ ದೊಡ್ಡಕ್ಕೆ ಆಗ ಒಂದ್ ಜರ ಹಾದಿ ಬಿಡಾಯ್ತಪ್ಪ, ಅದಕ್ಕಾಗಿ ಕಾಳಜಿ ಹಚ್ಚಿ ಬಿದ್ದೈತಿ ಓ ಮಗನ.
ಹಾ ಮುಗದಾನ್ ಹಾಕಲ್ಲ, ಎಲ್ಲಿ ಹೋಗೈತ್ ನೋಡ್ನು.
ಅಲ್ಲ ಇವ್ಯಾರ?
ಮಾಮ ಜರ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಲೋಪಾಲಿ ಹೇಳ್ತಾನ.
ಹಾ ಹೇಳಪ್ಪ.
ನೀನ್ಕ ಏನೇನು ಅಂದ್ಲ, ನನ್ನ ಮಗಳ ಮನೆಗೆ ಬರವಾಳು, ಅಲ್ಲಿ ಬರವಾಳು, ನಾವ್ ಇರಾಕಾಗಿ ನೀ ಯಾಕೆ ಟೆನ್ಷನ್ ತಗೋತಿ?
ಹಾ ಹಾ
ಹಿಂಗಾಶೆ ತಂದು ನಿಮ್ಮ ಮನೆಗೆ ಬಿಡ್ತೇವು.
ಅಲ್ಲ ಮಗನ, ನಮ್ಮ ಮಗಳೈತೆ, ನಿಂದೇನು ಕೆಲಸ ಲೇ ಮಗನ?
ಆಕೆ
ಅಲ್ಲ, ನನ್ನ ಮಗಳು ನನ್ನ ಮನಿಗೆ ಬರೋ ಗೊತ್ತೈತೆ, ನಿಂದೇನು ಕೆಲಸ?
ನಾ
ಆಕೆ ಅದು ಸ್ವಲ್ಪ ನನಗ ಬೇಕಾಗಿತ್ತು.
ಹಾ ಲೇ, ಹೋಗಿ ಹೋಗಿ ನಮ್ಮ ಅಪ್ಪನ
ಏನ್ ಬೇಕಾಯ್ತಲೇ ಮಗನ ನನ್ನ ಮಗಳದ?
ಕೇಳಿಯಪ್ಪ, ಬಿಡ್ಬೇಡ, ಕೇಳಲಿ ತಗೋ ಅವನು.
ಅಳತಿ ಅಳತಿರಿ ಯಾನ್ರೆ ಹೇಳತ್ನಾಗ ಯಾನ್ರೆ ಪಾಟ್ನ ತಪ್ಪು ತಿಳ್ಕೊಂಡ್ ಬಿಡ್ತೀನಿ.
ಅಲ್ಲ, ಮೊನ್ನೆ ಬಂದಾಗ ಕೊಟ್ಟಿನಿಲ್ಲ ನಿನ್ ಗಳ್ತಿ. ಅಲ್ಲ, ಅದನ್ನ ಫಿಕ್ಸ್ ಮಾಡ್ಕೊಂಡ್ಬಿಡಪ್ಪ. ಬಂದಾಗ ಟಚ್ ಮಾಡಿ ಮಾಡಿ ನೋಡಪ್ಪ.
ಏನ್ ಯವ್ವ, ಏನ್ ಹೇಳತ್ತಾನ ಇವ್ ಮಗ?
ಅಂದ್ರ ಜಂಪರ್ ಹೊಲ್ಯಾಕ ಕೊಟ್ಟಿನಲ್ಲ, ಅದಕ್ಕ ಅಳತಿ ತಗೋತೀನಿ ಅಂತ.
ಹಾ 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 ಅಲ್ಲ ಯವ್ವ, ಈ ಮಗ ಮನಿ ಮಠ ಅದು ಏನ್ ಐತೋ ಇಲ್ಲೋ, ಎಲ್ಲಿ ನಿಲ್ತಾರ ಅಲ್ಲೇ ಎಬ್ಬಿಸಿ ಬಿಡ್ತಾನ ಮಗ ಇವ.
ಇಲ್ಲ, ಆದ್ಮೇಲೆ ತಗೊಳ್ಳೋ.
ಏ ಒಂದ ಕತಿ ಹೇಳ್ತಾನೆ ಕೇಳ, ಒಂದ ನಿಮಿಷ ಮಾಮ, ಒಂದ್ 5 ನಿಮಿಷ ಸಬರ್ ಕಾವು.
ಹಾ
ಹಾ ಹಾ
ಸಬರ್ಕಾವ್ ಸಬರ್ಕಾವ್.
ಬೋಲೋ.
ಯಾಕಂದ್ರ ಏನಾಗೈತಂದ್ರ, ನಾನು ದಾರಿ ಹಿಡ್ದ ಸಂಜೆನ ಕಡೆ ಹೊಂಟೀನಿ.
ಹಾ ಹಾ
ಸಂಜೆನ ಕಡೆ ಅಂಗಿ ಹೊಲ್ಯಾಕ ಮಾಪಕ ಹೊಲ್ಯಾಕ ಸಂಜೆನ ಕಡೆ ಹೊಂಟೀನಿ.
ಹಾ
ಅದನ್ನ ಅರಿಗಳು ತರಾಕಂತ ಹೋಗಿ ಅಂತ ತೊಳಗಿ ಹುಡುಗಿ ಗಂಟು ಬತ್ತು ಅಣ್ಣ, ಅದು ನಿನ್ನ ಮಗಳು ಅನ್ನೋದು ಗುರುತಿಲ್ಲ. ಈಗ ನೀ ಬಂದ್ ಬಳಕ ನನ್ನ ಮಗಳು ಅನ್ನೋದು ಗುರುತಾಗೈತಿ ನನಗೆ
ಅಂತ ಅಕ್ಕಿ ಜೋಡಿ ಯಾಕೆ ಮಾತಾಡ್ಕೊತಿರ್ತೀರೋ ಮಂಗ ನನ್ನ ಮಕ್ಕಳ?
ಅಂತ ಮುದುಗಿಯರು ಕೂಡ ಮಾತಾಡ್ ನಾನು.
ಅಲ್ಲ ಈ ಮಗ
ಏಪ್ಪ, ನೀ ಹೋಗಿ ಹೋಗಿ ಅವ್ರ ಜೋಡಿ ಬೆನ್ನತ್ಯ ಮಾತಾಡಕ.
ಅಲ್ಲ, ನೀ ಈ ಮಕ್ಕಳ ಜೋಡಿ ಯಾಕೆ ನಿಂತಿ? ನಿಮ್ಮ ಅವ್ವ ಹೊಲ ಊಟಕ್ಕೆ ಮಾಡೋ ದಿಕ್ಕಿಲ್ಲ ಆಗೈತೆ, ನಿನ್ನವು ನಿನ್ನ ಮೇಲೆ ಆಸೆ ಇಟ್ಕೊಂಡ ಈ ಮಂಗ್ಯ ಮಕ್ಕಳ ಜೋಡಿ ಏನ್ ನಿನ್ ಕೆಲಸ?
ಏ
ಆಯ್ತಾ ಜೋರ್ಲೆ ಮಾತಾಡತಿ, ಸ್ವಲ್ಪ ಸೈಲೆಂಟ್ ಮಾತಾಡ್ಲಾ. ನಾ ಎನಕ ಏನ್ ಹೇಳಿ ನಿನಗ?
ಏನ್ ಹೇಳಿದ ಮಗನ?
ಮತ್ ಏನದು ಮಾಪ್ ತಗೋತಾನು ಮಾಪ್ ತಗೋತಾನು ಹೊಳೆ ಮಳೆ ಹೇಳ್ಬೇಕು ನಾನು.
ಭಾಳ ಒದ್ದಾಡ್ತಾಕ ಸರಿ. ಯಾಕ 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 ಮಾಮ?
ಏ ಏ ಏ ಏ ಅರ್ಸಕ್ತಿ, ಏ ಅರ್ಸಕ್ತಿ.
ಶರೋ ಶರೋ ಜರ್ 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 ಸರ್ ಸಮಾಧಾನ. ಯಾಕೆ ಭಾಳ ಹರಿಯಾಡ್ಕದ್ಯಾನ? ಏನಾತು? ಈಗ ಹುಡುಗಿನೂ ಕೂಡ ನಾವೇ ಡ್ಯಾನ್ಸ್ ಮಾಡಿದೆವು. ಏನ್ ಮಾಡವಿದಿ ಮಾಡವಿದಿ ಏನ ಅದನ್ನ ಹೇಳ.
ಸಾಗರ್ ಬೈ, ಸಾಗರ್ ಬೈ, ಮಂಜು ಬೈ, ಇವಂದು ಇಂಗ್ಲೀಷ್ ಮ್ಯಾಲ ಬೋಲ್, ಇಂಗ್ಲೀಷ್ ಮ್ಯಾಗ ಬೋಲ್.
ಅಂದ ವಯಾರ ನಾ ಎಬ್ಬುಸಿನಂದ್ರ ತಡ್ಕು ಶಕ್ತಿ ನಿನ್ನಲ್ಲಿಲ್ಲ ನೋಡ ಮಗನ. ಈ ಮಗ ಟೇಲರ್ ಅಂದಂಗ ಆತ ಬಿಡ, ತಿಳದಂಗ ಆತು. ಅಲ್ಲ, ಟೇಲರ್ ಅಂದ್ರ ನಿನ್ನ ಮನಿ ಮಠ ಐತಿಲೋ ಮಗನ, ಎಲ್ಲಿ ಎಬ್ಬಿಸ್ತಾರ ಅಲ್ಲೇ ತಗೋರವನ.
ಏ ನಾವು ಸಿಕ್ಕಲ್ಲೇನ ಚಾಲು ಮಾಡ್ತೀವಿ ಬಿಡ್ರಿ. ಮನೆ ಮಠದ
ನನ್ನ ಮಗಳ ಮರ್ಯಾದೆ ಏನಾಗ್ಬೇಕಲೆ ಮಂಗ್ಯ ನನ್ನ ಮಗನ.
ಅದು ನೀನು ಮಗಳದ, ನಮಗೇನು ಸಂಬಂಧ?
ಅವ್ರು ಬಿಡು, ನೀ ಟೇಲರ್ ಅಂದಂಗ ಆತು.
ಹಾ,
ಯಾವ್ಯಾವ ಡ್ರೆಸ್ ಹೊಲ್ತೀನೋ ತಮ್ಮ?
ಏ ಅವೆಲ್ಲ ಇಂಗ್ಲೀಷ್ ಡ್ರೆಸ್ ಇರ್ತಾವ, ನೀವು ಹೇಳ್ರಿ ಗೊತ್ತಾಗೋದಿಲ್ಲ ಅದ. ಅವೆಲ್ಲ ಡಿಸೈನ್ ಬೇರೆ ಬೇರೆ ಇರ್ತಾವ.
ಯಪ್ಪ, ಏ ಯಪ್ಪ, ಏ ಸರಿ, ನೀ ಟೆನ್ಷನ್ ತಗೋಬೇಡಪ್ಪ.
ಹಾ,
ಅಲ್ಲ, ಅಳತೆ ತಗೊಂಡ್ರೆ ಏನಾಗೋದೈತಿ? ಸ್ವಲ್ಪ ಮ್ಯಾಲಿನ ಮ್ಯಾಲಿಂದ ಅಷ್ಟೇ ತಗೋತಾನೋ. ನೀ ನಡಿಯಪ್ಪ, ನಾ ಬರ್ತೀನಿ ನಡಿ.
ಯವ್ವ ಮಗಳ, ಅಲ್ಲ ಇವ್ ಯಾರ ಮಗ?
ಹಾ,
ಅವ ನೆಲ್ಲ ನೆಲ್ಲ ಅವಂದು
ನೀವು ಹೊಳ್ಳೆ ಮಳೆ
ಏ ಇವ್ ಯಾರ ಮಗ ಅವ್ ಯಾರ ಮಗ ಅಂದ್ರೆ ನೀ ಡ್ಯಾನ್ಸ್ ಆಡಿದ್ರನ್ನ ಹೇಳವಲ್ಲ ನಿನಗನ.
ನನ್ನ ಮಗಳ ಕೂಡ ಯಾಕೆ?
ನಾನ ಮಂಜ, ಇವ ಸಂಜ. ಹುಡುಗಿ ಇವತ್ತ ಬಂದೈತಿ. ಮತ್ತ ಜಾತ್ರೆಗ MTR puliyogare ಥೇಟ್ ಅಮ್ಮ ಮಾಡಿದ ಥರಾನಿ ಅದನ್ನು ತಿನ್ನಿಸಿ ನಿನಗೊಂದು ಪ್ಲೇಟ್ ಪಾರ್ಸಲ್ ಕಟ್ಟಿ ಕಳಿಸ್ತಾನು, ನೀನ್ ನಡಿ.
ಪಿ ಪಿ
ಮಂಜ ಇಲ್ಲಿ ಬಾ, ಇಲ್ಲಿ ಹೇಳ್ತಾನ.
ಪುಳಿಯೋಗರೆ ತಿಂತಿಂದ ಹೆಂಗಾಗ್ಯಾನ ನೋಡು ಫುಲ್ ಬಾಡಿ.
ಇದ್ಯಾವುದು ಮಂಜ?
ನೋಡಿ
ಏ ಮಂಜ,
ಏ ಒಂದ್ ಎರಡು ಜೋಡ್ ಡ್ರೆಸ್ ಹೊಲ್ದು ಕೊಡ್ಲಿ ಅವನು, ಇಲ್ಲ ನೈಟ್ ಡ್ರೆಸ್ ಹಾಕೊಂಬಂದಾನ.
ನೀ ಒಂದಿನ ಸೈಲೆಂಟ್ ಆಗಲ್ಲ, ನಾ ಜರ ಇವನು ಕೂಡ ಮಾತಾಡ್ತಾನ.
ಅವನ ಜೋಡಿ ಮಾತಾಡ್ತೇನೆ. ಏ ಬಾಯಪ್ಪ, ನಾ ಹೋಗೋಣ ಬಾರ್ಲಿಯಪ್ಪ.
ಹಾ ಜರ, ಏ ನಿಲ್ಲ, ನಿನ್ ಕೂಡ ಏನೋ ಐತಿ ಗಪ್ಪ ನಿಲ್ಲ. ಇದು MTR puliyogare ನಂದ ನಿಂದ ದೋಸ್ತಿ ಚಾಲೂ ಆಗಿ ಒಂದ್ 2-3 ವರ್ಷ ಆತ್ಲ ಡಾಲ್ಮ್ಯಾಗ ಆಯ್ತಲ್ಲ.
ಆಯ್ತಲ್ಲ ಆಯ್ತಲ್ಲ.
ಮತ್ತೆ ಇದು ಪುಳಿಯೋಗರೆ ಅದು ನನಗೆ ಹೇಳಿಲ್ಲ, ಈಗೇನು ಹೇಳಿದ್ಲಿ ಅದ?
ಅದು ಸ್ಪೆಷಲಿಸ್ಟ್ ಐತೆ ಅದು.
ಅದು ಯಾವ ಸ್ಪೆಷಲಿಸ್ಟ?
ಅದ ಒಂದು 4 ಮಂದಿಗೆ ಅಟ್ಟ ಗುರ್ತಾಕೈತಿ, ಉಳ್ಕಿದವ್ರು ಗುರ್ತಾಗಿಲ್ಲ. ಅದ MTR puliyogare ಥೇಟ್ ಅಮ್ಮ ಮಾಡಿದ ಥರಾನೇ ಬೇಕು.
ಹಾ, ಇಲ್ಲ ಇಲ್ಲ, ನನಗೆ ಒಂದ್ ಸ್ವಲ್ಪ ಅದ್ರದ್ದು ಎಕ್ಸ್ಪೀರಿಯನ್ಸ್ ಹೇಳ.
ಏ ಅದು ನೀವು ಮಂದ್ಯ ಹೇಳೋದಿಲ್ಲಪ್ಪ.
ಹಾ,
ಹ್ಞೂ ನಮ್ಗಾಗೋದಿಲ್ಲಪ್ಪ.
ಮೊದ್ಲ ಅರ್ಸೆಗ್ ತೆಗ್ಯಾನ, ಕೂತ್ ಕೂತ್ ಎದ್ದು ಬರ್ಲಾಕತ್ತಾನ.
ಏ
ಒಳ್ಳೆ ಒಳ್ಳೆ ಅವಂಗ ಹೇಳಂತ ನೀವು
ಅಲ್ಲಿ ಕೂತ್ರೆ ಏನಾತು?
ಅರ್ಶೆಗ್ ತೆಗಿಲ್ಲ.
ಇಲ್ಲ ಇಲ್ಲ, ಐತ್ ಪವರ್ ಏನ
ಇಲ್ಲ ಇಲ್ಲ, ಪುಳಿಯೋಗರೆ ಎಲ್ಲಿ ಐತದ?
ಪುಳಿಯೋಗರೆ ಇಲ್ಲಿ ಹಿಂಗೆ ಹನುಮಂತ ದೇವ್ರ ಗುಡಿ ಮುಂದೆ ಹಿಂಗೆ ಏನ್ ಹಾದಿ ಹೋಯ್ತಲ, ಹಂಗ ಜರಾ ತೆಳಕ್ ಹೋತಂದ್ರ ವಾಸಪ್ಪ ಗುಡಿ ಮುಂದೆ ಕರ್ಸ್ಮ ಮಾಮ.
ಹಾ, ಏ ಒಂದೆರಡು ಪ್ಯಾಕೆಟ್ ತರ್ಸೇ ಬಿಡ್ಲಿ ಅವನವ್ನು, ಹೋಗ್ಲತ್ತ. ಏ ತರ್ಸ,
ಪಾಕೆಟ್ ಬರೋದಿಲ್ಲ, ಅದು ಡಬ್ಬ್ಯಾಗ ಬರ್ತೈತಿ.
ನಮಗೆ ಪ್ಯಾಕೆಟ ಸಾಕು.
ಅಲ್ಲ ಮಂಗ್ಯಾನ ಮಗ, ಈಗ 5 ಸಲ ಪುಯೋಗ್ರಿ ಪುಯೋಗ್ರಿ ಅದು ಎಂತ ಮಗನ ಅದ?
ಅದನ್ನ ಪಾರ್ಸಲ್ ನಿನ್ನ ಮಗಳ ಕೈ ಕೊಟ್ಟು ಕಳಿಸ್ತೇನೆ. ಹಾಯ್ ಕಾಚಾ ಪಿಚ ಹಾಯ್ ಕಾಚ್ ಪಿಚ್ ಕಾಚ್ ಪಿಚ್ ಸೊರ್ರ ಸೊರ್ರ ನಕತ್ರಿ.
ಹಿಂಗ ಇಸ್ಕೋದನ್ನದನ
ಯವ್ವ ಈಗ ಇನ್ನೊಂದ್ ಜರ ನಿತ್ರ ಹದಿಗೆಡ್ತೈತಿ.
ನಾ ಅವಾಗ ಹೇಳಿ ನಿನಗ
ನಾವು ಯವ್ವ ಈ ಮಂಜ ಮಕ್ಕಳ ಜೋಡಿ ಏನ್ ನನ್ನ ಕೆಲಸ ನಡೆಯವು ನಾವು ಹೋಗೋಣ.
ಬೇಡ.
ಏ ಮಾಮ, ಏ ಮಾಮ, ಇಲ್ಲಿ ಬಾ.
ಮಾಮ.
ಹಂಗೇನಿಲ್ಲ, ಒಂದಿಟ ನೀ ನಡಿ, ನಿನ್ನ ಮಗಳು ನಾವು ಕಳ್ಸ್ಕೊಡ್ತೀವಿ. ಹ್ಞೂ,
ಯವ್ವ ನೀ ಬರ್ತೀಯವ್ವ?
ಯಪ್ಪ ಟಾಟಾ.
ಏ
ಮಾರಾಗ ಸುಮಾರು ಮಕ್ಕಳದಾರ ಯವ್ವ. ನೀ ಮಲ್ಲಿಗತೆ ಮಾಡ್ದಂತ ಕಬ್ಬು ಹಿಡೀಸಿ ಮುಸುಕ್ ಹಾಕಿ ಕಬ್ಬು ಹೋಗ್ಸು ಜನಾನ ಬಾಳ ಐತ ಯವ್ವ.
ಏ ಇಲ್ಲ ಒಟ್ಟ.
ನಾ ಬರ್ತೀನಿ, ಅಟ್ ದೋಡ್ ಬಾ ಯವ್ವ.
ಏ ದೊಡ್ಡ
ಜವಾಬ್ದಾರಿ ನಾವೆಲ್ಲ ಇದೇವು, ನೀ ನಡಿ.
ಕುಸ್ತಿ ಪೈಲ್ವಾನ್ ಅದಾನ, ಎಂಥವ್ ಜವಾಬ್ದಾರ ನೀ ಯಾಕೆ ಹಸ್ತಿ ನೀನು? ಟಾಟಾ.
ಆಟ್ ಪಂಚಸ್ ಒಂದು ಪಟ್ಟಿ ಹೋಗಿ ನೋಡಿ.
ಆಟ ಪಚ್ಚಿಸ ಹುಡುಕಾಡ್ರಿ ಜಲ್ದಿ.
ವಾಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬೇಡ.
ಯಾಕ?
ಮೂರ ದಿನದಾಗ ನನ್ನ ಕಾರ್ಯಕ ಮರಳಿ ಬರಬೇಡ, ಗೆಳತಿ, ಮರಳಿ ಬರಬೇಡ. ವಾಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬೇಡ. ಮೂರ ದಿನದಾಗ ನನ್ನ ಕಾರ್ಯಕ ಮರಳಿ ಬರಬೇಡ, ಗೆಳತಿ ಮರಳಿ ಬರಬೇಡ. ನಾ ಸತ್ತ ಮ್ಯಾಲ ಸುಡಗಾಡ ನೋಡಿ ಕಣ್ಣೀರ ಹಾಕಬೇಡ. ಮೂರ ದಿನದಾಗ ನನ್ನ ಕಾರ್ಯಕ ಮರಳಿ ಬರಬೇಡ, ಗೆಳತಿ ಮರಳಿ ಬರಬೇಡ.
ಅಳತೆ ತಗೊಂಡ್ ಮುಗಿಸಿದೆ ಹಣ ನೋಡಿದ್ರಾಗ
ಮತ್ತ ಅಳತ್ಯಾಗ ಐತಲ್ಲ, ಅಳತಿ ಇಲ್ಲದ್ರೆ ಏನೂ ಇಲ್ಲ.
ಜಾಬದ್ ನನ್ ಪಾಪ.
ಓಯ್ಯೋ ಮಗಳ, ನಿಂದೆಲ್ಲ ತಿಳಿದಂಗಾತು. ಈ ಮಂಗ್ಯಾ ಸುಳ್ಳಿ ಮಕ್ಕಳ ಜೋಡಿ ಕೂಡಿ ನನ್ನ ಮರ್ಯಾದೆ ಕಳ್ದಿಟ್ಟಿ. ನಡಿ ನಿನ್ನ ನಾವು ನಡಿ ಮನೆಗೆ.
ಏ ಇಲ್ಲ, ಹೋಗಿಬಿಡೋಣ ನಿಮ್ಮಂಗಿದ್ರ.
ನಿನ್ನ ಬಾಯಿ ಐತೆ ಯಾಣೈತೆ, ಏನ್ ಅನ್ನೋದ ಏನ್ ಬಿಡೋದ, ಏ ಹಿಂಗ್ ಮಾತಾಡ್ತಾರ ಮಾಮ.
ನೋಡು ಹೇಳು.
ನಾಳೆ ನಿನ್ನ ಹಳೆ ಆಗವದನ್ನ ಇಂತ ಮಾತಾಡಬೇಡ, ತಪ್ಪತ ತಪ್ಪತ.
ಏ ಸರ್ನಲ್ಲಿ ಈ ಕಡೆ, ಏ ಸರ್ನಲ್ಲಿ ಈ ಕಡೆ.
ಹಾ ಹಾ
ಇದ ಹುರಿಪಿನ್ಯಾಗ ಇನ್ನೊಂದು ಜಾಡ್ಸಿ ಬಿಡು. ನಿನಗ ಏನು ಹೇಳಾತಿದ್ಯಾ?
ಹಾ ಹಾ, ಏ ಇನ್ನೊಂದು ಯಾಕೆ ಮತ್ತೊಂದು.
ಬೈ.